ಓಂ ನಮೋ ವೆಂಕಟೇಶಾಯ. Bhoo___vaikunta ತಿರುಮಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಾಸಪ್ಪ.
ದಾಸನ ಮೇಲೆ ಏನೇ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ.
ಈ ದಿನ ತಿರುಮಲ ತಿರುಪತಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಂಗೇರಿ ಸಮೀಪದಿಂದ ಹೋಗಿ ಬರುವಂಥ ಒಂದು ಮಾಹಿತಿ ನೀಡಲಿದ್ದೇನೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ವೆಂಕಟರಮಣ ಸ್ವಾಮಿಯವರ ಪೂಜೆ ಮಾಡಿ ನನ್ನ ಆಕ್ಟಿವಾ ಹೊಂಡದಲ್ಲಿ ಮನೆ ಆರು ಗಂಟೆಗೆ ಬಿಟ್ಟು ರೈ ಕೆಂಗೇರಿ ಮೆಟ್ರೋ ರೈಲು ನಿಲ್ದಾಣಕ್ಕೆ ಆರೂವರೆಗೆ ಹೋದೆ. ಕೆಂಗೇರಿ ಮೆಟ್ರೋ ನಿಲ್ದಾಣದಿಂದ ಮೆಟ್ರೋದಲ್ಲಿ ಹೊರಟು ಕೃಷ್ಣರಾಜಪುರ ಮೆಟ್ರೋ ನಿಲ್ದಾಣ ಇಳಿದಾಗ ಏಳುವರೆ. Krishnarajapura Tirupati intercity super fast express ವಾರದಲ್ಲಿ ಮೂರು ದಿನ ಲಭ್ಯವಿರುತ್ತದೆ. ಸೋಮವಾರ, ಬುಧವಾರ ಮತ್ತು ಶನಿವಾರ. ಬೆಳಗ್ಗೆ ಏಳು ಐವತ್ತ್ಮೂರಕ್ಕೆ ಕೃಷ್ಣರಾಜಪುರದಿಂದ ಹೊರಟು ಮಧ್ಯಾಹ್ನ ಒಂದು ಇಪ್ಪತ್ತಕ್ಕೆ ತಿರುಪತಿ ತಲುಪಲಿದೆ. ಈ ಟ್ರೈನು ತುಂಬ ಖಾಲಿ ಇರುತ್ತೆ. ಫ್ಯಾಮಿಲಿಗಳು ಬಂದು ಹೋಗುವುದಕ್ಕೆ ಒಳ್ಳೆಯ ಟ್ರೈನ್ ಆಗಿರುತ್ತೆ. ಪ್ರತಿ ಟ್ರೈನು ರಶ್ ಆಗಿರೋದ್ರೂ ಈ ಟ್ರೈನಲ್ಲಿ ಬೆಳಗ್ಗೆ ಹೊರಡೋದ್ರಿಂದ ಖಾಲಿ ಖಾಲಿಯಾಗಿರ್ತದೆ. ಫ್ಯಾಮಿಲಿಗಳೆಲ್ಲ ಬಂದು ಹೋಗುವುದಕ್ಕೆ ಒಳ್ಳೆಯ ಅನುಕೂಲವಾಗಿದೆ.
అదివో అల్లదివో శ్రీహరివాసము.
ಕೃಷ್ಣರಾಜಪುರನ ಏಳು ಐವತ್ತ್ಮೂರಕ್ಕೆ ಬಿಟ್ಟಂಥ ಟ್ರೈನು ಒಂದು ಇಪ್ಪತ್ತಕ್ಕೆ ಕರೆಕ್ಟ್ ಟೈಮ್ಗೆ ತಿರುಪತಿ ಬಂದು ತಲುಪಿದೆ. ತಿರುಪತಿ ರೈಲ್ವೆ ಸ್ಟೇಷನ್ ಸಮೀಪ ವಿಷ್ಣು ನಿವಾಸಂನಿಂದ ತಿರುಮಲ ಬೆಟ್ಟಕ್ಕೆ ಹೋಗಲು ಬಸ್ಗಳು ತುಂಬ ಲಭ್ಯವಿರುತ್ತದೆ. ಇದು ತಿರುಮಲ ಚೆಕಿಂಗ್ ಪಾಯಿಂಟು. ನಾನು ಮೂರು ತಿಂಗಳ ಮುಂಚೆ ತಿರುಪತಿ ತಿರುಮಲ ಮುನ್ನೂರು ರೂಪಾಯಿ ವಿಶೇಷ ದರ್ಶನ ಟಿಕೆಟನ್ನು ಬುಕ್ ಮಾಡಿದ್ದೆ. ಆದ್ದರಿಂದ ಮುನ್ನೂರು ರೂಪಾಯಿ ವಿಶೇಷ ದರ್ಶನದ ಟಿಕೆಟ್ ಲೈನಲ್ಲಿ ಹೋಗ್ತಾ ಇದ್ದೇನೆ. ನಾನು ಹೋದಾಗ ಎರಡು ಗಂಟೆ ಮೂವತ್ತು ನಿಮಿಷ ಮಧ್ಯಾಹ್ನ. ಮತ್ತು ದರ್ಶನ ಮಾಡ್ಕೊಂಡು ವಾಪಸ್ ಎಷ್ಟೊತ್ತಿಗೆ ಬರ್ತೀನಿ ಅಂತ ನಿಮ್ಗೆ ಹೊರಗಡೆ ಬಂದಾದ್ಮೇಲೆ ತಿಳಿಸ್ತೀನಿ. ಮತ್ತು ಮುನ್ನೂರು ರೂಪಾಯಿ ಟಿಕೆಟ್ ಹೇಗೆ ನೀವು ಬುಕ್ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಮತ್ತೆ ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಯಾವ ಥರ ಆನ್ಲೈನಲ್ಲಿ ಬುಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನನ್ನ ಈ ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನು ಬೆಂಬಲಿಸಿ. ಸ್ವಾಮಿಯವರ ದರ್ಶನ ಮೂರು ಗಂಟೆ ಆಗಿದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ದೇವಸ್ಥಾನದ ಒಳಗಡೆ ಹೋದಂಥ ನಾನು ಹೊರಗಡೆ ಬರಲು ಸಂಜೆ ಐದು ಮೂವತ್ತು ಗಂಟೆ ಆಗಿತ್ತು. ಸ್ವಾಮಿಯವರ ದರ್ಶನದ ನಂತರ ಅನ್ನಪ್ರಸಾದವನ್ನು ಸ್ವೀಕರಿಸಿ ತಿರುಮಲದಿಂದ ತಿರುಪತಿಗೆ ಬಸ್ ಹತ್ತಿದಾಗ ನಾನು ಏಳು ಗಂಟೆ ಸಂಜೆ.
ತಿರುಮಲ ಏಳು ಗಂಟೆಗೆ ಬಿಟ್ಟಂತ ನಾನು ಕೆಳಗಡೆ ಬಂದಾಗ ಎಂಟು ಗಂಟೆ. ಹಾಗೆ ಗೋವಿಂದರಾಜ ಸ್ವಾಮಿಯವ್ರ ದರ್ಶನವನ್ನು ಮಾಡ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ತಿರುಪತಿ ಚಾಮರಾಜನಗರ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಒಂಬತ್ತು ನಲವತ್ತಕ್ಕೆ ತಿರುಪತಿಯಿಂದ ಹೊರಟು ಕೆಂಗೇರಿಯನ್ನು ಬೆಳಗ್ಗೆ ಐದು ಗಂಟೆಗೆ ತಲುಪಿರುತ್ತೇನೆ. ತಿರುಪತಿ ಚಾಮರಾಜನಗರ ತಿರುಪತಿಯಲ್ಲಿ ಒಂಬತ್ತು ನಲವತ್ತಕ್ಕೆ ಬಿಟ್ಟಂಥ ಟ್ರೈನು ಐದು ಗಂಟೆಗೆ ಕೆಂಗೇರಿ ರೈಲು ನಿಲ್ದಾಣವನ್ನು ಬಂದು ತಲುಪಿದೆ. ಇಲ್ಲಿಂದ ನನ್ನ ಆಕ್ಟಿವಾ ಮನೆಗೆ ಹೋಗಲು ಅರ್ಧ ಗಂಟೆ. ನೀವು ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಕೆಂಗೇರಿಯಿಂದ ತಿರುಮಲಕ್ಕೆ ಹೋಗಿ ಬರುವ ಬಗ್ಗೆ ಮಾಹಿತಿ ಇಷ್ಟವಾಗಿದ್ದರೆ Bhoo Vaikunta Tirumala YouTube channel subscribe ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋಗಳು ನೋಡಲು ನನ್ನನ್ನು ಆಶೀರ್ವದಿಸಿ. ಮುಂದಿನ ಬಾರಿ ಇನ್ನೂರೈವತ್ತು ರೂಪಾಯಿ ತಿರುಪತಿ ತಿರುಮಲ ದರ್ಶನ ಮಾಡ್ಕೊಂಡು ಬರೋದ್ರ ಬಗ್ಗೆ ನಿಮಗೊಂದು ಮಾಹಿತಿ ಕೊಡಲಿದ್ದೇನೆ.
ಎಲ್ಲ.
ಎಲ್ಲ ನೀನೇ ಎಲ್ಲ ನಿಂದೇ ಗೋವಿಂದ, ಧರ್ಮಕ್ಕೆ ಜಯವಾಗಲಿ ಗೋವಿಂದ, ಗೋವಿಂದ ಅನ್ನೋರ ಮನೆ ಉದ್ಧಾರವಾಗಲಿ ಗೋವಿಂದ.